ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಪ್ರೇರಣಾ, ಗುಡಿಬಂಡೆಯಲ್ಲಿ ವಿಶೇಷ ತರಗತಿಗಳಿಗೆ ಚಾಲನೆ. ಭಾರತದ ಬಲಿಷ್ಠ ಯುವಶಕ್ತಿಗಳಿಗೆ ಶಿಕ್ಷಣವೇ ಅಡಿಪಾಯವಾಗಿದ್ದು, ವಿದ್ಯಾರ್ಥಿಗಳು ಶಿಸ್ತು ಮತ್ತು ಕಠಿಣ ಪರಿಶ್ರಮವನ್ನು ಮೈಗೂಡಿಸಿಕೊಂಡಾಗ ಮಾತ್ರ ಉಜ್ವಲ ಭವಿಷ್ಯ ನಿರ್ಮಿಸಿಕೊಳ್ಳಲು ಸಾಧ್ಯ ಎಂದು ಜಿಲ್ಲಾಧಿಕಾರಿ ಡಾಕ್ಟರ್ ಜಿ ಪ್ರಭು ಅವರು ಹೇಳಿದ್ದಾರೆ. ಪಟ್ಟಣದ ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆಯಲ್ಲಿ ಆಯೋಜಿಸಲಾಗಿದ್ದ 2025-26ನೇ ಸಾಲಿನ 10ನೇ ತರಗತಿ ವಿದ್ಯಾರ್ಥಿಗಳ ಪ್ರೇರಣಾ ಶಿಬಿರ ಹಾಗೂ ಸಂಜೆ ತರಗತಿಗಳ ಅಭಿಯಾನಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದ್ದಾರೆ. ಪ್ರಸ್ತುತ ದಿನಗಳಲ್ಲಿ ಸರ್ಕಾರವು ಶೈಕ್ಷಣಿಕ ಕ್ಷೇತ್ರಕ್ಕೆ ನೀಡುತ್ತಿರುವ ಅಭೂತಪೂರ್ವ ಸೌಲಭ್ಯವನ್ನ ಪ್ರತಿಯೊಬ್ಬ ವಿದ್ಯಾರ್ಥಿಯು ಸದ್ಬಳಕೆ ಮಾಡಿಕೊಳ್ಳಬೇಕು. ಶಿಕ್ಷಣ ಎಂಬುದು ಕೇವಲ ಅಂಕಗಳಿಗಲ್ಲದೆ ಅದು ಜೀವನವನ್ನ ಬದಲಾಯಿಸುವ ಮಹಾನ್ ಶಕ್ತಿ ಎಂಬುದನ್ನು ವಿದ್ಯಾರ್ಥಿಗಳು ಅರಿಯಬೇಕು ಎಂದು ಅವರು ಮಾರ್ಮಿಕವಾಗಿ ಹೇಳಿದ್ದಾರೆ. ಜೊತೆಗೆ ಶಿಕ್ಷಕರು ಸಹ ಕೇವಲ ಪಠ್ಯ ಬೋಧನೆಗೆ ಸೀಮಿತವಾಗದೆ ಮಕ್ಕಳನ್ನ ತಮ್ಮ ಸ್ವಂತ ಮಕ್ಕಳಂತೆ ಪ್ರೀತಿಸಿ ಅವರಿಗೆ ನೈತಿಕ ದಾರಿದೀಪವಾಗಬೇಕು ಎಂದು ಜಿಲ್ಲಾಧಿಕಾರಿಗಳು ಇದೇ ವೇಳೆ ಕರೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಶಿಕ್ಷಣ ಇಲಾಖೆಯ ಡಿಡಿಪಿಐ ರಮೇಶ್, ತಹಸೀಲ್ದಾರ್ ಸಿಗ್ಬತ್ತುಲ್ಲಾ, ತಾಲೂಕು ಪಂಚಾಯಿತಿ ಇಒ ನಾಗಮಣಿ ಸೇರಿದಂತೆ ವಿವಿಧ ಇಲಾಖೆಯ ಗಣ್ಯರು ಮತ್ತು ಶಿಕ್ಷಕ ವೃಂದದವರು ಉಪಸ್ಥಿತರಿದ್ದರು. ವರದಿ ಸತೀಶ್ ಬಾಬು ಎ, NAND TV, ಗುಡಿಬಂಡೆ.
ತಾಯಿಗಳದ್ದು ಬೇರೆ ಏನೂ ಇರಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಆ ತಂದೆ ತಾಯಿಯಂದ್ರ ಅವರ ಮನದಾಳದ ಆರೈಕೆ ಏನಿದೆ, ಶಿಕ್ಷಕರು ಒಂದ್ ಕಡೆ ನಾವು ಸಮಾಜದಲ್ಲಿ ನಮ್ಮ ಸಂಸ್ಕೃತಿಯಲ್ಲಿ ಹೇಳ್ತೇವೆ, ಶಿಕ್ಷಕರನ್ನ ದೇವರಿಗೆ ಹೋಲಿಸಿದ್ದೇವೆ ಅಲ್ವಾ? ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ. ಈ ದೇಶದ ಮೊಟ್ಟ ಮೊದಲ ರಾಷ್ಟ್ರಪತಿ ಒಬ್ಬ ಗುರುವನ್ನ ಆಯ್ಕೆ ಮಾಡಿದಂತ ಕೀರ್ತಿ ನಮ್ಮ ದೇಶಕ್ಕೆ ಮಾತ್ರ ಇರುವಂತ, ಆಯ್ತಾ? ಸೊ ಹಾಗಾಗಿ ಇವರೆಲ್ಲರ ಪ್ರೀತಿ, ಅವರೆಲ್ಲರ ಅಭಿಪ್ರಾಯ, ಅವರೆಲ್ಲರ ಹಾರೈಕೆ ಏನಿದೆ, ಅಪೇಕ್ಷೆ ಏನಿದೆ, ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಮತ್ತೆ ಈ ಓದುವಂಥದ್ದು it is not a rocket science. ಇಲ್ಲಿ ಎಷ್ಟು ಜನ ಕ್ರಿಕೆಟ್ ಆಡ್ತೀರಾ? ಕೈ ಎತ್ತಿ. ಕ್ರಿಕೆಟ್ ಕ್ರಿಕೆಟ್ ಅಂದ ತಕ್ಷಣ ಕೈ ಸ್ಟ್ರೈಟ್ ಮೇಲೆ ಹೋಗ್ಬೇಕು. Okay, good good. Kho kho, Kabaddi. Okay, kabaddi ಎಷ್ಟು ಜನ ಆಟ ಆಡ್ತೀರಾ? ಕೈ ಎತ್ತಿ. Oh, very good, sizable number. Okay, ಈ ಆಟ ಆಡ್ಬೇಕಾದ್ರೆ ಬೆಳಗ್ಗೆ 10 ಗಂಟೆಗೆ ನಿಮ್ಗೆ ಒಂದು ಟೂರ್ನಮೆಂಟ್ ಇದೆ, ಬಿಸಿಲು, ಓಪನ್ ಗ್ರೌಂಡು, ಕಬಡ್ಡಿ ಟೂರ್ನಮೆಂಟ್ ಇದೆ, ಬನ್ನಿ ಆಟ ಆಡೋಣ ಅಂತ ನಿಮ್ಮ ಶಿಕ್ಷಕರು ಎಲ್ಲ ಮಾಡಿ ಕರ್ಕೊಂಡು ಹೋಗ್ತಾರೆ. ಬೆಳಗ್ಗೆ 10 ಗಂಟೆಯಿಂದ ಸಂಜೆ 5 ಗಂಟೆ 6 ಗಂಟೆವರೆಗೂ ನಿಮಗೆ ದಣಿವಾಗಲ್ಲ, ನಿಮಗೆ ಬೇಜಾರಾಗಲ್ಲ.
ನಿಮಗೆ ನೀರಿಲ್ಲ, ಊಟ ಇಲ್ಲ, ಅವೆಲ್ಲ ಏನು ಚಿಂತೆನೂ ಇರಲ್ಲ. ತುಂಬಾ ಖುಷಿಯಿಂದ, ಆತ್ಮಸಂತೃಪ್ತಿಯಿಂದ ಆಟವನ್ನ ಆಟ ಆಡ್ತಾರೆ. ಹೇಳಿ ಜೋರಾಗಿ. ಕ್ರಿಕೆಟನ್ನು ಅಷ್ಟೇ ಅಲ್ವಾ? ತುಂಬಾ ಖುಷಿಯಿಂದ ಆಟ ಆಡ್ತೀರ. ಅದು ಔಟ್ ಆಗ್ಲಿ, ಫೋರ್ ಹೊಡಿಲಿ, ಸಿಕ್ಸ್ ಹೊಡಿಲಿ, ರನ್ಸ್ ಹೊಡಿಲಿ, ಏನೇ ಆಗ್ಲಿ, ಒಟ್ಟು ಖುಷಿಯಿಂದಂತೂ ಆಟ ಆಡ್ತೀರ. ಈ ಖುಷಿ ಯಾಕೆ ಬರುತ್ತೆ? ಇಷ್ಟಪಟ್ಟಿದ್ದೀರಾ, ಅದಕ್ಕೆ ಬರುತ್ತೆ. ಯಾವ ವಿಷಯನ ನೀವು ಇಷ್ಟಪಡ, ಅದು ನಿಮ್ಗೆ ಯಾವತ್ತೂ ಅದು ಬೇಜಾರು. ವಿಶ್ವದ ಸಾಧಕರನ್ನೆಲ್ಲ ನೀವು ನೋಡಿದ್ರೆ, ವಿಜ್ಞಾನಿಗಳನ್ನ ನೀವು ನೋಡಿ, ಸಾಧನೆ ಮಾಡಿದ ಅಂತರಿಕ್ಷಕ್ಕೆ ಹೋಗಿರುವಂತ ಎಷ್ಟೋ ಸಾಧಕರನ್ನ ನೀವು ನೋಡಿ, ಒಳ್ಳೆ ಡಾಕ್ಟರ್ಸ್ ಆಗಿದ್ದಾರೆ, ಇಂಜಿನಿಯರ್ಸ್ ಆಗಿದ್ದಾರೆ, ಸಿವಿಲ್ ಸರ್ವಿಸ್ ಆಗಿದ್ದಾರೆ. ಅದ್ರ ಬಗ್ಗೆ ಇಷ್ಟ ಯಾವಾಗ ಬರುತ್ತೆ? ಆ ಆಟದ ಬಗ್ಗೆ ಎಲ್ಲ ನಿಮಗೆ ಗೊತ್ತಿದ್ದಾಗ ಅದ್ರ ಬಗ್ಗೆ ಇಷ್ಟ ಬರುತ್ತೆ ಅಲ್ವಾ? ಈಗ ಬೇಸ್ಬಾಲ್ ಅಂತಂದ್ರೆ ನಿಮ್ಗೆ ಆ ಆಟದ ಬಗ್ಗೆ ಫುಲ್ ನಾಲೆಡ್ಜ್ ನಿಮ್ಗಿದೆ, ಆಟ ಆಡುವ ಎಲ್ಲ ವಿಧಾನಗಳನ್ನ ನಾನು ಕಲ್ತ್ಕೊಂಡಿದ್ದೀನಿ ಅಂತ ನಿಮ್ಗೆ ಇಷ್ಟ ಆಗ್ಬಿಡುತ್ತೆ. ಅದೇ ತರ ಓದು. ಯಾರಿಗೆ ಯಾವ ಸಬ್ಜೆಕ್ಟ್ ಅಲ್ಲಿ ಆ ಸಬ್ಜೆಕ್ಟ್ನ ಬುನಾದಿ, ಆ ಸಬ್ಜೆಕ್ಟ್ನ ಫೌಂಡೇಶನ್ ಚೆನ್ನಾಗಿ ಗೊತ್ತಿದೆಯೋ ಅವ್ರಿಗೆ ಆ ಸಬ್ಜೆಕ್ಟ್ ಮೇಲೆ ಪ್ರೀತಿ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ.